ಕೃತಜ್ಞ ಬಾಂಗ್ಲಾದಲ್ಲಿ ನಿಲ್ಲದ ಹಿಂದೂ ಮೇಲಿನ ದೌರ್ಜನ್ಯ. ಪೂರ್ವ ಪಾಕಿಸ್ತಾನ ಅಂತ ಕರೆಯಲ್ಪಡ್ತಾ ಇದ್ದ bangladesh ರಚನೆ ಆಗಿದ್ದು 1971ರಲ್ಲಿ. ಈ ದೇಶದ ರಚನೆಗೆ ಹೋರಾಡಿದ್ದೇ ಭಾರತ. ಆದರೆ ತನಗೆ ಪ್ರತ್ಯೇಕ ದೇಶದ ಸ್ಥಾನಮಾನ ದೊರಕೋದಕ್ಕೆ ಕಾರಣವಾದ ಭಾರತದ ವಿರುದ್ಧ ಇದೀಗ ಬಾಂಗ್ಲಾ ರಾಜಕಾರಣಿಗಳು ನಿರಂತರವಾಗಿ ಕತ್ತಿ ಮಸಿತಾ ಇದ್ದಾರೆ. ಹಿಂದೂಗಳ ಮೇಲಿನ ದೌರ್ಜನ್ಯ ನಿಲ್ಲದಂತೆ ಆಗಿದೆ. ಬಾಂಗ್ಲಾದೇಶಿ ಹಿಂದೂ ಮನೆಗೆ ದುಷ್ಕರ್ಮಿಗಳು ದಾಳಿ ಮಾಡೋದು, ಬೆಂಕಿ ಹಚ್ಚೋದು, ಈ ಥರದ ಘಟನೆಗಳು ಬಾಂಗ್ಲಾದಲ್ಲಿ ಜಾಸ್ತಿ ಆಗ್ತಾ ಇದೆ. ಬೇಲಿ ಹಾರಿ ಕುಟುಂಬ ಜೀವಾಪಾಯದಿಂದ ಪಾರಾಗಿದ್ದಾರೆ. ಸಾಕು ಪ್ರಾಣಿ, ಗೃಹ ಬಳಕೆ ವಸ್ತುಗಳು ಎಲ್ಲ ಸುಟ್ಟು ಭಸ್ಮವಾಗಿ ಹೋಗಿದೆ. ಸಂಘರ್ಷ ಪೀಡಿತ bangladesh ದಲ್ಲಿ ಹಿಂದೂ ಯುವಕ ದೀಪುಚಂದ್ರ ದಾಸ್ ಬರ್ಬರ ಹತ್ಯೆ ಬೆನ್ನಲ್ಲೇ ಮಂಗಳವಾರ ದುಷ್ಕರ್ಮಿಗಳು ಹಿಂದೂ ಕುಟುಂಬಕ್ಕೆ ಸೇರಿದ ಮನೆಯೊಂದಕ್ಕೆ ಬೆಂಕಿ ಹಚ್ಚಿದ್ದಾರೆ. ಈ ವೇಳೆ ಮನೆಯಲ್ಲಿದ್ದ ಜನ ಬೇಲಿ ಹಾರಿ ಜೀವ ಉಳಿಸಿಕೊಂಡಿದ್ರೆ ಸಾಕು ಪ್ರಾಣಿಗಳು, ಗೃಹ ಬಳಕೆ ವಸ್ತುಗಳು ಬೆಂಕಿಗೆ ಆಹುತಿ ಆಗಿದೆ. ಬಾಂಗ್ಲಾ ದೂತವಾಸ ಮುಂದೆ ಹಿಂದೂ ಕಿಚ್ಚು. ದೆಹಲಿ, ಕೋಲ್ಕತ್ತಾ ಬಾಂಗ್ಲಾ ಹೈಕಮಿಷನ್ ಕಚೇರಿ ಮುಂದೆ ಪ್ರತಿಭಟನೆ ಮತ್ತು ಆಕ್ರೋಶವನ್ನು ವ್ಯಕ್ತಪಡಿಸಲಾಗಿದೆ. ಹಿಂದೂ ವ್ಯಕ್ತಿಯನ್ನ ಹೊಡೆದುಕೊಂದು ಶವವನ್ನು ಮರಕ್ಕೆ ಕಟ್ಟಿ ಬೆಂಕಿ ಹಚ್ಚಿ ಸಂಭ್ರಮಿಸಿದ ಬರ್ಬರ ಕೃತ್ಯ ಖಂಡಿಸಿ ವಿವಿಧ ಹಿಂದೂಪರ ಸಂಘಟನೆಗಳು ಮಂಗಳವಾರ ದೆಹಲಿ ಮತ್ತು ಕೋಲ್ಕತ್ತಾದ ಬಾಂಗ್ಲಾ ಹೈಕಮಿಷನ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿವೆ. ಕೇಸರಿ ಧ್ವಜ ಹಿಡಿದು ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿದ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಸೇರಿ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಬಾಂಗ್ಲಾ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ವ್ಯಾಪಕವಾದಂಥ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ.